ಪಪ್ಪಿದೆ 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 ಬಾರನ, ಪಪ್ಪಿದೆ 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 ಬಾರನ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ. ಅಲ್ಲ, ನಮ್ಮಪ್ಪ ಎಂತ ಮಾಡಿರ್ಬೇಕು, ಒಬ್ಬರ ಕೊಟ್ಟಿರ್ತೇನಂತ ಮದ್ವಿ ಮಾಡ್ತನಂತ ಅನ್ಬೇಕಲ್ಲ, ಒಬ್ರಿಗೆ ಕೊಡಂಗಿಲ್ಲ ಅಂತಾನ. ಇಬ್ರು ಹುಡುಗರು ಗಂಟು ಬಿದ್ದಾವ್, ಏನ ಹರಿಭವನ ಆಗ್ಬೇಕು ಇಲ್ಲ ಗೌರ್ಯನ ಆಗ್ಬೇಕು, ನನಗೊಂದು ತಿಳಿದಂಗಾಗೈತಿ.
ಕಂಗ್ರಾಚುಲೇಷನ್, ನೀವು ತಾಯಿ ಆಗ್ತಿದ್ದೀರಾ.
ಏಯ್ ಇನ್ನ ಮದುವೆನ ಇಲ್ಲಿ ಒಮ್ಗಿಂದ ತಾಯಿನ ಇಲ್ಲ ಹೇಳದೇನ ಏನ್ ಮಾಡ್ಬೇಕು ಒಂದು ತಿಳಿವಲ್ತ ಅಂತೀನಿ.
ಹಡ್ದಿರೇನ್ರಿ?
ನೋಡುನು ಹೆಂಗಿದ್ರು ನಮ್ಮ ಅಪ್ಪನ ಕೇಳ್ತೀನಿ, ಯಪ್ಪ ಇಬ್ರು ಹುಡುಗರು ಗಂಟು ಬಿದ್ದಾವು, ಅದ್ರೊಳಗೆ ನಾ ಯಾರನ್ನ ಆಗ್ಬೇಕು, ನಾ ಏನ್ ಮಾಡ್ಬೇಕಂತ. ನಮ್ಮ ಅಪ್ಪ ಬಂದಿಂದ ಮೊದಲು ಮಾಡೋ ಕೆಲ್ಸ ಅದ ನಂದ.
ಚಿನ್ನು ಗೊತ್ತನ್ರಿ?
ಅವ್ರ ಅವನು ಗೊತ್ತಕಿ ಯಾವ ಪಾಮಗಳ ಏನು ಹಾಡ ಆಡ್ಕೊತಿದ್ದಿಲ್ಲ ಆದಾಗ.
ಅಪ್ಪ ನಂಗೂ ಬೇಕಂದ್ರ ಬೇಕಪ್ಪ ಈಗ
ಹಾ, ಏನವಾ
ಮದಿವಿ ಗಂಡ.
ಮದ್ ಮದುವೆ ಗಂಡ ಏ ಮಾಡ್ತಾರಲ್ಲ
ಈ ತೊಂಡಿ ಸೀಸನ್ ಮುಗಿಬೇಕಂದ್ರ ಬೇಕಂದ್ರ ನಂಗ್ ಬೇಕು.
ಬೇಕಾ? ಏನೋ ಅವು ಮಾಡ್ತಾನಂತಿದ್ಲೆ ಮತ್ತೆ ಯಾರ?
ಅದ ಅಪ್ಪಯ್ಯ, ಇಬ್ರು ಹುಡುಗರ್ ಗಂಟು ಬಿದ್ದಲ್ಲ ಅವ್ರ, ಅದ್ರೊಳಗ ನಾ ಯಾರು ಮದುವೆ ಆಗ್ಬೇಕು, ಏನ್ ಮಾಡ್ಬೇಕು ಗೊತ್ತಾಗವಲ್ದ.
ಹಾ ಹಾ ಹಾ
ಆದ್ರ ಎಲ್ಲಿ ಹೋಗ್ತೀನಿ ಅಲ್ಲಿ ಬರೀ ಹಿಂದಿನ ಬಂದು ಕಾಡಿಸ್ತಾರಪ್ಪ, ಏನ್ ಮಾಡ್ಬೇಕು ಹೇಳಿ ನೋಡೋಣ,
ಕಾಡಿಸ್ತಾರ. ನಿನ್ ಮ್ಯಾಲ ಪ್ರೀತಿ ಯಾರ್ದೈತೆ ನಿನಗ್ ಗೊತ್ತಾಗ್ಬೇಕಲ್ಲ.
ಗೊತ್ತಾಗ್ಬೇಕು.
ಒಂದ್ ಮಾತು ಹೇಳ್ತಾನ ಅಟ್ ಮಾಡಿಬಿನ್ನಿ, ನಿನ್ ಕೆಲಸ ಸಕ್ಸಸ್.
ಏನಪ್ಪ ಏನ್ ಮಾಡ್ಬೇಕು
ಬಾಯ್ ನಾ ಹೇಳ್ತೀನಿ ಕಿವ್ಯಾಗ.
ಮಲಾಮ್ ಐತೇನ್ರಿ?
ಮಲಾಮಿಲ್ಲಿ ಟ್ಯೂಬ್ ಐತಪ್ಪ.
ಅಪ್ಪ?
ಹಾ, ನಾ ಆಟ ಮಾಡು, ಜಲ್ದಿ ಬರ.
ಈಗ ಏನ್ ಮಾಡ್ಬೇಕಂತಿ? ಹಾ ಅಷ್ಟ್ ಮಾಡ್ತೀನಿ. ಏ ಕಾಯಿಪಾಲ್ ಹರ್ಕೊಂಡ್ ಪಟ್ನ ಓಡಿ ಬರ್ತಾನ.
ಹಾ, ಕಾಯಿಪಲ್ಯಗ ಜಲ್ದಿ ಬಾ, ಹೊಟ್ಟೆ ಹಸದೈತೆ.
ಹಾ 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 ಆಯ್ತಪ್ಪ, ಪಟ್ನ ಬಂದ್ ಜುನ್ಕ ಪಡ್ಕ ಮಾಡಿ ಪಟ್ನ ಹಾಕ್ತಿಲ್ಲ ಆಯ್ತಿಲ್ಲ ಯಾಕ?
ಹಸಿ ಮೆಣ್ ಜುಣ್ಕ ಪಣಕ ಬೇಡ, ಹಸಿ ಮೆಣಸಿನ್ಕಾಯಿ ಸೀಕರಣೆ ಮಾಡಿ ನೀನು ಅವನ ಬರ್ಲೆ ಬಾ.
ಹಾ ಅವನು ಹೋಗ,
ತಿಂಡಿತ್ತಂದ್ರ ಸೊಡ್ಡೊಡಿ ನೋಡುನು.
ನಾನು ಭಾಷೆನೆ ಅದನ್ನ ಇತ್ತಿತ್ಲಾಗ ಈಗ ಏನ್ ಮಾಡ್ಬೇಕು ಗೊತ್ತಾಗಲ್ತಂತೀನಿ.
ಕಂಗ್ರಾಚುಲೇಷನ್.
ನಮ್ಮ ಪರ ಹಂಗ ಹೇಳಣ, ಇವ್ರಿಬ್ರಿಗೆ ಗೊತ್ತಾಗಲ್ಲ ನಾ ಆಟ ಆಡ್ಬೇಕು. ನಾ ಬಿಡು ಮಗಳಲ್ಲ, ನಾ ಹಂಗ ಮಾಡ್ತೀನಿ. ಬರ್ಲಿ ಇವತ್ ನೋಡೇ ಬಿಡ್ತಾನ ಅದ್ರ ಕೈ. ಸಂತಿಗೆ ಬಂದಾಗ ಬೆಟ್ಟಾದ್ಯೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದ್ಯೋ ನನ್ನ ಗೆಳೆಯ, ನೀರ ತರತೀನಿ ಕಣ್ಣಾಗ ನನ್ನ ಗೆಳೆಯ, ಬಿಟ್ಟೆಂಗ ಇರಲಿ ಊರಾಗ
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ. ಆಳ ಜೀವ ಉಳಿದೈತಿ ಊರಾಗ, ನನ್ನ ಗೆಳತಿ ನೀರು ತರಬ್ಯಾಡ ಕಣ್ಣಾಗ.
ಏನು
ಏನು
ನಮಗೂ ಇತ್ತಿತ್ಲಾಗ ಏನೇನ್ ಆಕೈತಿ,
ನಮಗೂ ಇತ್ತಿತ್ಲಾಗ ಏನೋ ಆಗಾಕತೈತಿ,
ನಿನಗೇನಾಗತೈತಿ?
ನಿನಗೇನ್ ಆಗಾಕತೈತಿ ಅದಾಗ ಆಗಾಕತೈತಿ ನನಗೂ.
ಪ್ಯಾರ್ಗೆ ಆಗ್ಬಿಟ್ಟೈತಿ, ನಂಬಿಕೆ ಜಾರ್ಗೆ ಹೋಗ್ಬಿಟ್ಟೈತಿ.
ಹೌದ್ ಆಗಿ ಬಿಟ್ಟತಿ ನಮ್ದಕ್ಕೆ ಪ್ಯಾರಗಾಯಿ ಹೋಗಿ ಬಿಟ್ಟತಿ. ಕಾನ ಪಿನ ಸೇರುವಾತು ಅದಕ್ಕೆ, ನಿದ್ದೆ ಗಿದ್ದೆ ಹತ್ತುವಾತು ನಮ್ದಕ್ಕೆ.
ನಿನ್ನೆ ಹಾಲ ಬೀಳ್ತೈತೆ, ಪ್ಯಾರ್ಗೆ ಆಗ್ಬಿಟ್ಟೈತಿ, ನಂಬಿಕೆ ಜಾರ್ಗೆ ಹೋಗ್ಬಿಟ್ಟೈತಿ.
ಮಕ್ಕೊಂದಾಗ ಹಿಂಗ ಅಯ್ಯಯ್ಯೋ. ಕಿನ್ನಾಲ ನೀರ ಬಂದಾಗ ಹುಡುಗ್ಯರ ಒಗಿಲಕ ಹೊಂಟಾರು, ಕಿನ್ನಾಲ ನೀರ ಬಂದಾಗ ಹುಡುಗ್ಯರ ಒಗಿಲಕ ಹೊಂಟಾರು.
ಹೌದಾ? ಓ
ಮುಂದ ಮುಂದ ಹುಡುಗ್ಯಾರು, ಇವ್ರ ಹಿಂದಿಂದ ಹುಡುಗರು ಹೋಗ್ತಾರು ಆಡ್ತಾರು.
ಹೌದು,
ಸಂಜೆ ತನ ಒಗ್ಯಾನ ಒಣಗಿಸ್ತಾರು, ಮತ್ತ ಮಂದಿ ಮಂದಿ ಕೈಯಾಗ ಚೀಟಿ ಕೊಡ್ತಾರು.
ಓ
ಚಮಚಾಗೇರಿ ಮುದುಕ್ಯಾರ ಕೈಯಾಗ ಚೀಟಿ ಕೊಡ್ತಾರು, ಆ ಚೀಟಿ ಒಳಗ ಕೂಡು ಟೈಮ್ ಬರಿತಾರು.
ಹೌದಾ? ಓ
ಚಮಚಾಗೇರಿ ಮುದುಕ್ಯಾರ ಕೈಯಾಗ ಚೀಟಿ ಕೊಡ್ತಾರು, ಆ ಚೀಟಿ ಒಳಗ ಕೂಡು ಟೈಮ್ ಬರಿತಾರು.
ಹೌದಾ?
ಸಾಬೂನ್ಕಂತ ಹೇ ರೊಕ್ಕ ಕೇಳಿ, ಸಾಬೂನ್ಕಂತ ರೊಕ್ಕ ಕೇಳಿ ಸಿಕ್ಕಾಪಟ್ಟಿ ಸಾರ ಗುಟ್ಕ ತಿನ್ನುತ್ತ ನಡೆದಾರು. ಬಳ್ಳೊಳ್ಳೆವ್ವ ಬಳ್ಳೊಳ್ಳೆ ಬರೀ ದುಡ್ಡಿಗೆ ಸೇರ ಬಳ್ಳೊಳ್ಳೆ, ಬಳ್ಳೊಳ್ಳೆವ್ವ ಬಳ್ಳೊಳ್ಳೆ ಬರೀ ದುಡ್ಡಿಗೆ ಸೇರ ಬಳ್ಳೊಳ್ಳೆ.
ಓ
ಒಂದ ಹಡಿತ ಬಳ್ಳೊಳ್ಳೆ, ಒಂದ ಹಡಿತ ಬಳ್ಳೊಳ್ಳೆ, ಒದ್ದಾಡಿ ಹೋತ ಬಳ್ಳೊಳ್ಳೆ. ಬಳ್ಳೊಳ್ಳೆವ್ವ ಬಳ್ಳೊಳ್ಳೆ ದುಡ್ಡಿಗೆ ಸೇರ ಬಳ್ಳೊಳ್ಳೆ, ಬಳ್ಳೊಳ್ಳೆವ್ವ ಬಳ್ಳೊಳ್ಳೆ ಬರೀ ದುಡ್ಡಿಗೆ ಸೇರ ಬಳ್ಳೊಳ್ಳೆ.
ಏ ನಾ ಕಾಯ್ಪಲ್ ಮಾಡ.
ನಿನಗ ಗೌಡ್ರ ಏನ್ ಹೇಳ್ಯಾರ ನಿಂಗ?
ಏನ್ ಹೇಳ್ಯಾರು?
ಹರ್ಯಾಕ್ ಹೋಗಂತ ಹೇಳ್ಯಾರಲ್ಲ, ಕಾಯಿಪಲ್ಲೆ ಹರ್ಯಾಕ್ ಹೋಗಂತ ಹೇಳ್ಯಾರಲ್ಲ.
ಏ ಹ್ಞೂ ಹಿಂಗ ಹೇಳ.
ಏ ಗೌರಿ ಇವನ್ ಹರಿದನ ಇಟ್ಟಿಟ್ಟುತ್ತಿರ್ತಾವಲ್ಲ, ಏ ಇಟ್ಟಿಟ್ಟುತ್ತಿರ್ತಾವ, ಮುಂದೆ ಚೂಪ್ ಇರ್ತೈತಿ, ಹಿಂದೆ ತಾಪಲ್ ತಾಪಲ್ ಇರ್ತೈತಿ ನೋಡು.
ಯಾವನ ಎಟ್ಟುಟ್ಟದ್ದ? ಓ ಮೂಲಂಗಿ, ಮೂಲಂಗಿ
ಹಾ ಮೂಡ್ಲಂಗಿ ಅವು ನನ್ನ ಮದ್ರಂಗಿ ಅವನು ಎಟ್ಟು ಹರಿದಿ?
ಐದ್ ಬುಟ್ಟಿ.
ಐದು ಬುಟ್ಟಿ ಹರಿದ್ಯಾ? ಮತ್ತ ಇವನ್ ಹರ್ದೇನ?
ಯಾವನ?
ಇಟ್ಟಿಟ್ಟುತ್ತಿರ್ತಾವ, ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ನೋಡು. ಮೆಣಸಿನಕಾಯಿ ಸುಂಕ್ ಇರ್ತೈತಿ. ಯಾವ
ಬೆಂಡಿಕಾಯಿ.
ಹಾ, ಬೆಂಡಿಕಾಯಿ. ಅವನು ಎಟ್ಟು ಹರದಿ?
ಐದ್ ಬುಟ್ಟಿ.
ಅವನು ಐದು ಬುಟ್ಟಿ ಹರದಿ. ಮತ್ತ ಇವನು ಹರಿದಾನ ಗೌರಿ?
ಯಾವನ?
ಬಡ್ಡ್ಯಾಗ ಗುಂಡಿರ್ತೈತಿ, ಮ್ಯಾಲ ವಾಂಕಿ ಇರ್ತೈತಿ, ವಾಂಕಿ ಮುಳ್ ಮುಳ್ ಇರ್ತೈತಿ.
ಕಬಡ್ಡಿ ಆಡ್ತೀರೇನ್ರಿ?
ಆ ಕುಸ್ತಿ ಆಡ್ತೀವಿ.
ಓ ಬ ಬದ್ನಿ
ಬಡ್ಡ್ಯಾಗ ಗುಂಡಿರ್ತೈತಿ, ಮ್ಯಾಲ ವಾಂಕಿ ಇರ್ತೈತಿ, ವಾಂಕಿ ಮುಳ್ ಮುಳ್ ಇರ್ತೈತಿ.
ಬದ್ನಿಕಾಯಿ.
ನಿಮ್ ತಮ್ಮ ಹೇಳತ್ತ ನೋಡು, ಹದಿನೆಂಟು ಕೇಳ್ತಿ ಬದ್ನಿಕಾಯಿ.
ಬ
ಅವನು ಎಷ್ಟು ಹರದಿ?
ಐದ್ ಬುಟ್ಟಿ.
ಅವನು ಐದು ಬುಟ್ಟಿಯ. ಒಟ್ಟು ಟೋಟಲ್ ಎಷ್ಟು ಅದು ಇವು?
ಹದಿನೈದು.
ಒಂದ್ ಕೆಲಸ ಮಾಡುನು, ಇವನ್ನೆಲ್ಲ ಬೆಳಿಗ್ಗೆ ಹೋದ ಸಂತ್ಯಾಗ ಮಾರುನು ಹದಿನೈದು ಬುಟ್ಟಿ, ಐದು ಬುಟ್ಟಿ ಗೌಡಪ್ಪನ ಹೆಸರಲ್ಲಿ ಹಚ್ಚನು, ಹತ್ತು ಬುಟ್ಟಿ ಇಬ್ರು ಕೂಡ ಖತಮ್ ಮಾಡಿಬಿಡ್ನು.
ಏನ್ ಮಾಡೋದು? ಮಾರ್
ಹೋಗ್ಲ ಕಡೆ. ಯಾಕೈ
ಅನ್ನ ಹಾಕಿದವ್ರ ಮನೆ ಕನ್ನ ಹಾಕ್ತಾರ ಪಾಪ. ಅಂತ ತನಿಗೆ ಮೋಸ ಮಾಡುದ ನಾವ್ ಅಲ್ಪ.
ಮೋಸ ಮಾಡುದ? ಹಿಂಗಾಗಿ ಈಗ ನಾನು ಬಳೆ ಎಲ್ಲಿ ಬಂದಿದ್ದೈತಿ ಗೊತ್ತೈತೇನ?
ಎಲ್ಲಿ ಬಂದೈತಿ?
ಸಾಯಿ ಮಠ ಸಾಲಿ ಕಲ್ತರು ಸಾಹೇಬ್ ಆಗ್ಲಿಲ್ಲತ್ತ. ಹತ್ತು ವರ್ಷ ಆತ ಅವ್ನ ಮನ್ಯಾಗ ದುಡ್ಯಾಕೈತಿ, ಅವ್ನ ಅಂಗಿದ ಚಡ್ಡಿ ಬಿಟ್ರೆ ಅಲ್ಲಿ ಏನೂ ಇಲ್ಲ. ಗೌರಿ, ಜೀವನದಾಗ ಮುಂದೆ ಬರ್ಬೇಕಾದ್ರೆ ದೋ ನಂಬರ್ ಮಾಡ್ಬೇಕು.
ಏನು ದೋ ನಂಬರ್ ಮಾಡ್ಬೇಕು.
ನೀ ಎಟ್ಟು ನಿಯತ್ಲೆ ದುಡಿತಿಲ್ಲ, ಮತ್ ಮುಂದಿನವ್ರಿಗೆ ನೆಲ ಕಿತ್ಕೊಂಡ್ ಹೋಗುದ ನಾವು.
ಹಾ, ಈಗ ಏನ್ ಮಾಡುದು?
ಗಪ್ಪ ಮಾಡ ಸುಮ್ಮ ಅದೇನ್ ಮಾಡ್ತೆ?
ಹಾ,
ಏ ಚೈನಿ ಮಾಡಿ ಬರ್ರಿ, ಪಿಕ್ಚರ್ ನೋಡು, ಪಿಕ್ಚರ್ ಭಾರಿ ಐತಿ ನೋಡದ.
ಯಾವ ಪಿಕ್ಚರ್? ಯಾವ್ದದು?
ಎಷ್ಟು ಹೀರೋದಾನ, ಎಷ್ಟು ಹೀರೋನ್ ಇದಾಳ.
ಇಟ್ಟು ಧೀರೋ ಇಟ್ಟು ಧೀರೋ ನೀ ಏ ನಿನ್ನ ಬಾಯಾಗ ಚೆಲುವಿನ ಚಿತ್ತಾರ ಅನ್ಬೇಕು.
ಚೆಲುವಿನ ಚಿಪ್ಪಾಡಿ. ಯಾಕ? ಹಾ, ನಾವು ಹೋಗೋಣ ಎತ್ತಾರ. ಮೊದಲು ಚೆಲುವಿನ ಚಿತ್ತಾರ ಇತ್ತದ.
ಇತ್ತ.
ಚೆಲುವಿನ ಚಿತ್ತಾರದಿಂದ ತಂದ ಚೆಲುವಿನ ಚಿಪ್ಪಾಡಿಗೆ ನಿಂದ್ರಿಸಿದವ್ರು ನಿಮ್ಮಂತವ್ರು. ಅದನ್ನು ಆ ಪಿಕ್ಚರ್ ಬಂದಾಗ ನೋಡ್ಬೇಕು ನೀವು, ಹುಡುಗ ಹುಡುಗಿ ಕೂಡುದು, ಪಿಕ್ಚರ್ ನೋಡುದು, ಓಡಿ ಹೋಗುದು. ಮನ್ಯಾಗ ಅವ್ವ ಅಪ್ಪ ನಿಮ್ ಹೆನಕ್ ಹಿಂಗ ಹತ್ಕೋತ್ ಕೂತಾವ್, ನಿಮ್ ಕೈಯಾಗ ಸಿಕ್ಕದ ಹಂಗಾತ.
ಇದ್ ಬೇಡ ಹಂಗಾರ, ಬ್ಯಾರೆ ನೋಡು.
ಮತ್ ಯಾವ್ದು ನೋನು ಬ್ಯಾರೆ ಯಾವ್ದ ಯಾವ್ದದ?
ನಿಂಗ್ ಗೊತ್ತಿಲ್ಲ ಆಗ
ವಯಸ್ಸು ತಮ್ಮ ನಿನಗೀಗ ಮೊಬೈಲ್ ಪಿಕ್ಚರ್ ಹ್ಞೂ ಯಾವ್ದ?
ಎಲ್ಲ ಮುಗ್ಸ ನಾವು. ಇಂಗ್ಲಿಷ್ ಪಿಕ್ಚರ್, ಇಂಗ್ಲಿಷ್
ಬೇಡ, ಶಾಂತ ಪಾವ್ ಪಾವ್ ಈ ಸೌಂಡ್ ಹಾಕಿ ಬರಂಗಿಲ್ಲ ನನಗೆ. ಒಟ್ಟ ಬೇಡ ಪಿಕ್ಚರ್ ಅದ.
ಇಂಗ್ಲಿಷ್ ಪಿಕ್ಚರ್ ಬೇಡ.
ಹೇಳಿ ಪಿಕ್ಚರ್ ಅವ್ನು ಓಡಿ ಬರ್ತಾನ ಈಗ. ಮೊದಲ ಅನ್ನಾಕತ್ತಾನ ಮೊಬೈಲ್ ಅಲ್ಲಿ ಪಿಕ್ಚರ್ ಅತ್ತ ನಾವು ನೋಡ. ಅವ್ನ ವಯಸ್ಸು ಎಟ್ಟು ಬಾಳಾರ ಒಂದು ಹತ್ತು ವಯಸ್ಸು ಇರ್ಬೇಕು ಅವಂಗ. ಹಿಂಗಾಗ ಮೊಬೈಲ್ ತುಟ್ಟದು ನಿಮ್ಮ ಸಂಬಂಧ. ಬೇಡ ಈ ಪಿಕ್ಚರ್ ಬೇಡಪ್ಪ, ಬ್ಯಾರೆ ಪಿಕ್ಚರ್ ಬ್ಯಾರೆ.
ಮತ್ತೆ ಯಾವ ಪಿಕ್ಚರ್? ಯಾವ್ದು?
ಆ ಇದು ನೋಡ, ಭಕ್ತ ಪ್ರಹ್ಲಾದ.
ಓ ದೇವ್ರದಪ್ಪ,
ಯಾ ದೇವ್ರದ?
ದೇವ್ರ ಮ್ಯಾಗ ನಾನು ಬಹಳ ಭಕ್ತಿದೀನಿ.
ಓ ಯಾ ದೇವ್ರ ತಿಳ್ಕೊಂಡಿ?
ಮತ್ತೆ ಯಾವ ದೇವ್ರ?
ಆ ಭಕ್ತ ಪ್ರಹ್ಲಾದ ಬ್ಯಾರೆ ಅವ, ಇವ ಅವಗಾಡ ಭಕ್ತ ಪ್ರಹ್ಲಾದ.
ಈ ಭಕ್ತ ಯಾವ
ಆ ಭಕ್ತ ಪ್ರಹ್ಲಾದ ಕಂಬಾಸಿ ಹೊರಗೆ ಬರ್ತಿದ್ದ.
ಹೊರಗೆ ಬರ್ತಿದ್ದ ಹೆಂಗದನ?
ಈ ಭಕ್ತ ಪ್ರಹ್ಲಾದ ಹಂಗಲ್ಲ ಇವ. ಇವ್ ಕಂಬಾಸಿ ಅದಕ್ಕ ಅವಗಾಡ ಭಕ್ತ ಬರ ಭಾರಿ ಇದ್ಲಿ ಪಿಕ್ಚರ. ಇದು ಬೇಡ
ಕಂಬಸ್
ಬೇಡ. ಮತ್ತೆ ಯಾವ್ದು?
ಇದ್ ಬೇಡ. ಕಾಂತಾರ
ಆ ಯಾರು ಕಾಣಕತ್ತಾರ? ಕಾಣ್ತಾರಲ್ಲ ಆಕತ್ಯೋ?
ನೋಡಲ್ಲ ಅವನು.
ಓ ಇಲ್ಲ ಕಾಣಕತ್ತಾರಲ್ಲ.
ಏಯ್ ಅಲ್ಲ, ಕಿಸ್ ಪಿಕ್ಚರ್
ಕಿಸ್ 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 ಕೊಡ್ಬೇಕಾ? ಹೋಗ ಮಾರ ಹೋಗ ನೋಡು, ಕಿಸ್ ಕೊಡಂತೀವ್ ಯಾರನ್ನಾರ ಬಡಸಾವ್ನಿ ತಿರ್ಗಾಡಿ ನಿನ್ನ ಮಾತು ಕೇಳಿ ಕಿಸ್ ಕೊಡಕ ಅಲ್ಲ ಅವ್ನು ನೋಡ್ಲ, ಆಮೇಲೆ ಕೊಡ್ತಾನಪ್ಪ ಮದುವೆ ಆಗ್ತಾನ. ಇದು ಬೇಡ ನಡಿ, ಹೊಸ ಪಿಕ್ಚರ್ ಬಂದೈತ್ ನೋಡು.
ಏ ಬೇಡ. ಯಾವುದು
ಅಲ್ಲೇ ನೋಡ್ತಿ ಇಲ್ಲಿ ನೋಡ. ಏಯ್ ಅಲ್ಲೇ ನೋಡ್ತಿ ಇಲ್ಲಿ ನೋಡ, ಅಲ್ಲೇ ನೋಡ್ತಿ.
ನೀನ್ ನೋಡ್ ನೋಡಿ ಹಳಿದಾಗೈತಿ, ಹೊಸಾದ್ ನೋಡತ್ತ.
ಎಲ್ಲಿ ಹೊಸಾದ? ಅವ್ವ ಇಲ್ಲೇ ಆಯ್ತಲ್ಲ. ಲೇ ಅಲ್ಲೇ ನೋಡ್ತಿ ಅಂದ್ರ ಅಲ್ಲಿ ಆದಲ್ಲ ಪಿಕ್ಚರ್ ಹೆಸರ, ಅಲ್ಲೇ ನೋಡ್ತಿ ಇಲ್ಲಿ ನೋಡು,
ಹಾ, ಓಹೋ, ಪಿಕ್ಚರ್ ಹೆಸರು ಅಲ್ಲಿ ನೋಡ್ತಿ ಇಲ್ಲಿ ನೋಡು.
ಇಲ್ಲಿ ನೋಡ. ಭಾರಿ ಐತಿ ಅಂತ ಪಿಕ್ಚರ್.
ಗಲಾಟೆ ಬಸ್ಸು ಗೊತ್ತ್ರಿ?
ನೋಡಿ,
ಹಾ ಹಾ ಗೊತ್ತ್ರಿ. ಆ ಬಸಣ್ಣ ಬುಸು ಬುಸು ಅವ್ನ್ ಗೊತ್ತದಾನಪ್ಪ. ನಡಿ ಪಿಕ್ಚರ್ ನೋಡು ಪಟಲ್ಲ, ಬರೀ ಪಿಕ್ಚರ್ ನೋಡೋದು ಇದಾತ್ಲೆ ಅವು ಮಾಡ್ಕೋತಿ ಮದ್ವೆ ಆಗೋದು ಯಾವಾಗ ನಾವೇನ?
ಅಯ್ಯೋ ಮರ್ತ ಬಿಟ್ಟಿದ್ನ್ಯಾ
ಹಾ ನೀ ಅಯ್ಯೋ ಯಪ್ಪ ಎಂತ ಮರಿತಿ ಮತ್ತೆ ಮದ್ವೆ ಮರಿದೇಟಪ್ಪ ನಿನಗ.
ನೋಡ.
ಹ್ಞೂ ಹ್ಞೂ ಹಾಂ ಹೇಳ ಹೇಳ.
ಒಂದ್ ಮಾತು ಹೇಳ್ತೀನಿ, ಇಬ್ರು ನೀ ಯಾರ ಬರೋ
ಕಬ್ಬಿನ ಡ್ಯಾನ್ಸ್.
ಹಾ ಕಬ್ಬಿನ ಡಾನ್
ಅವ್ನ್ ಕರ್ಕೊಂಡ್ ಹೋಗೋ ಕಬ್ಬಿನ ಡ್ಯಾನ್ಸಿಗೆ.
ಹೇಳ್ರಿ ಹೇಳ್ರಿ ಮೇಡಮ್ ಅವ್ರು ಹೇಳ್ರಿ.
ರಾತ್ರಿ ನಮ್ಮಪ್ಪ ಮನ್ಯಾಗಿರಂಗಿಲ್ಲ, ಗೌಡದ ಏನೋ ಕೆಲಸ ಐತೆ ಅಂತ ಊರ್ಗ್ ಹೊಂಟಾನ.
ಹಾ ಮನ್ಯಾಗ ಇರಂಗಿಲ್ಲ. ಹಾ ಹಾ
ಅದಕ್ಕಾಗಿ ರಾತ್ರಿ ಹನ್ನೆರಡು ಗಂಟೆಗೆ ನಿಮ್ಮ ಮನೆಗ್ ಬಾ, ಇಬ್ರು ಕೂತ್ ಮಾಡೋಣ.
ಹಾ
ಹೆಗ್ನ ನೋಡ್ರೇನ್ರಿ? ಹೆಗ್ನ.
ಹಾ ಅಷ್ಟೇ ಮಾಡ್ತಾನಂಗಾರ.
ಮಾತ ಕತಿ.
ಆಯ್ತಾಯ್ತು, ಕರೆಕ್ಟ್ ರಾತ್ರಿ ಹನ್ನೆರಡು ಗಂಟೆಗೆ ನಿಮ್ಮ ಮನೆಗೆ ಬರ್ತಾನ.
ಹಾ, ಒಳಗ್ ಹೋಗುನು, ಕದ ಹಾಕುನು, ಚಿಲ್ಕ ಹಾಕುನು, ಕೊಂಡೆ ಹಾಕುನು.
ಒಳಗೆ ಹೋಗುನು, ಕದ ಹಾಕುನು, ಚಿಲಕ ಹಾಕುನು, ಕೊಂಡಿ ಹಾಕುನು, ಕೊಂಡ್ಯಾಗ ನಿಮ್ಮ ಅಪ್ಪನ ಛತ್ರಿ ತುರ್ಕುನು, ನಿಮ್ಮ ಕಾಟಾದ ಮೇಲೆ ಇಬ್ರು ಹತ್ತುನು, ಎದ್ರಾ ಬದ್ರಾ ಕುತ್ತು ಕಚ್ಚ ಕುಚ್ಚು ಕಚ್ಚ ಕುಚ್ಚು ಕಚ್ಚ ಕುಚ್ಚು ಕಚ್ಚ ಕುಚ್ಚು ಕಚ್ಚ ಕುಚ್ಚು ಕಚ್ಚ
ಹಾಕುನು. ಏ ಏನು?
ಈ ಈಕೆ ಕಚ್ಚ ಕುಚ್ಚು ಕಚ್ಚ ಕುಚ್ಚು. ಆ ಏಯ್ ಮೊದಲ ನಿನ್ನ ಅವನ ಮದುವೆ, ಆಮೇಲೆ ಅದೆಲ್ಲ ಹೋಗುದಲ್ಲ ಹೋಗೋದಲ್ಲ.
ಶೇಂಗಾ ತಂದ್ರೇನ್ರಿ?
ಹಾ ಶೇಂಗಾ ತಂದಾರ ಒಳಗದ. ನಡಿ ಪಟ್ನ ಕರೆಕ್ಟ್ ಹನ್ನೆರಡು ಗಂಟೆಗೆ ಬರ್ತಾನ.
ಹಾ,
ಆದ್ರ ಬಾಗಲ ಮುಚ್ಚೋಲ್ಲ, ಕಿಟಕಿ ಮಾತ್ರ ತೆಗಿಬೇಕ.
ಹೋಗ, ಎಲ್ಲ ಓಪನ್ ಇರ್ತಾವ, ಹೋಗ ನಮ್ಮ.
ಅಯ್ಯೋ ಹಿಂಗ ಆತನ ನಡಿ ಬರ್ತಾನ, ಹನ್ನೆರಡು ಬರ್ತಾನ ಬರ್ಲ ನಾನು ಹೋಗಾನ ಆಗೋತ್ತ ಯಾಕೋ.
ಹಾ, ಅಡೆ.
ಯಾವ್ರಾಕಿ
ಅಡೇ.
ಟಿಕ್ಕಿ ಟಿಕ್ಕಿ ಸಾಕಂತ
ಯಾವ್ರಾಕಿ?
ಚಿಕ್ಕಿ ಬಳಿಯ ತಂದನ ಬಾರ, ಒತ್ತಟ್ಟಿ ಇಳಿಸಾಕಂತ ಸುತ್ತುಂಗುರ ತಂದಿನ ಬಾರ, ನಿವಾಳ ಚಂದ ಹೆಣ್ಣ ಸಿರುಳ ಲಕ್ಷ್ಮೀ ಲೀಲಾ. ಟಿಕ್ಕಿ ಟಿಕ್ಕಿ ಸಾಕಂತ ಚಿಕ್ಕಿ ಬಳಿಯ ತಂದನ ಬಾರ, ಒತ್ತಟ್ಟಿ ಇಳಿಸಾಕಂತ ಸುತ್ತುಂಗುರ ತಂದಿನ ಬಾರ, ನೀ ಬಾಳ ಚಂದ ಹೆಣ್ಣ ಶಿರೋಳ ಹುಡುಗಿ ಹೆಣ್ಣ, ನೀ ಬಾಳ ಚಂದ ಹೆಣ್ಣ, ನೀ ಶಿರೋಳ ಹುಡುಗಿ ಹೆಣ್ಣ, ತಿಕ್ಕಿ ತಿಕ್ಕಿ ಹಿಡಿದಾನಪ್ಪ.
ಈಗ ಶಕ್ತಿ ನಿನಗಿಲ್ಲ.
ಗೋಕಾಕ ತಾಲೂಕದಾನ ಹುಡುಗಾಡಿ ಹಾದೆ ನಿನ್ನ, ಗೋಕಾಕ ತಾಲೂಕದಾನ ಹುಡುಗಾಡಿ ಹಾದೆ ನಿನ್ನ, ಬೆಳಗಾವಿ ನಿಲ್ದಾಣ ಬವ್ವ ಕಂಗನ ಬಾರ, ಬೆಳಗಾವಿ ತಾಲೂಕದಾನ ಬವ್ವ ಕಂಗನ ಬಾರ, ತಿಕ್ಕಿ ತಿಕ್ಕಿ ಹಿಡಿತಾನಪ್ಪ, ತಿಕ್ಕಿ ಬಳಿಯ ಕಂಗನ ಬಾರ, ಕತ್ತಿ ಹಿಡಿತಾನಪ್ಪ, ತುಂಗುರ ಕಂಗನ ಬಾರ, ನೀ ಬಾಳ ಚಂದ ಹೆಣ್ಣ, ಶಿರೋಳ ಹುಡುಗಿ ಹೆಣ್ಣ, ನೀ ಬಾಳ ಚಂದ ಹೆಣ್ಣ, ನೀ ಶಿರೋಳ ಹುಡುಗಿ ನೀನ.
ನಾವಳೆ ಬನ್ನಿವ.
ಲೇ ಬರು ಪುರ್ಸತ್ತಿಗಿಲ್ದಲೇ
ನೀ ಯಾರ ಹೇಳಕ್ ಬರಂಗಿಲ್ಲ ಅವಂಕ.
ಈಗ ನಿಂತ ಒಂದು ದಗ್ಗ ದೈ ಕಾಂಡೋ ಮಾಳೆ ಇದು ನಮ್ಮ ಇನ್ನೊಮ್ಮೆ ಚಿಗ ಮಗನ ನಿನ್ನ
ಕುಣ್ಯಾಕತ್ತಾನಲ್ಲ ಕರ್ಮ ಪೀಚ್ ಪೀಚ್ ಮಾಡಿಬಿಡ್ತೀನಿ.
ಕಬಡ್ಡಿ ಆಡಕ್ ಬರ್ತೈತೇನ್ರಿ?
ಲೇ ಗೂದಿ, ನಾಚಿಕೆ ಬರುವುದಿಲ್ಲವೇ ನಿನ್ನ ಹೇತ ಜನ್ಮಕ್ಕೆ?
ಬೇಸ್ದಾವನ್ರಿ. ಏನದು?
ತುಟ್ರ ಅದಾವ ಅದ ಹೆಚ್ಚು ಜನ್ಮಕ್ಕೆ.
ಏ ನಿನ್ನ ಬಾಯಾಗ ನನ್ನ ಹೇಸಿ ಜನ್ಮಕ್ಕೆ.
ಆಯ್ತು
ನಮ್ಮ ಬಾಯಿ ತುದ್ದಿಲ್ಲ, ನಾವೇನತ್ತೀವ ಅದ ಕರೆ.
ಓಹೋ, ಹೇಸಿ ಜನ್ಮ. ಎದಕ್ಕೆ ಏನಾಯ್ತು ಈಗ?
ಲೇ ಗೋದಿ,
ಯಾಕ?
ಅವನೇನ ಪ್ರೀತಿ ಮಾತಿಲ್ಲ
ಏ ನಮ್ಮ ಮನ್ಯಾಗ ದೀತ ಕಡನೆ ಬಿಕಾರ್ಯವ ನನ್ನ ಪ್ರೀತಿ ಮಾಡಿ ಮದುವೆ ಆದೆ ಅಂದ್ರ
ಹಾ, ಅಯ್ಯೋ,
ನೇನ ಚೊಕ್ಕದಾಗ ತುರ್ರಕತ್ತನ.
ಎದ್ರಾಗ ತುರುಕತಿ
ಚುಕ್ಕದಾಗ
ಹಿಂಗನ ಅದು?
ಹೆಂಗಾರ ಯಾಕಾಗಲ್ಲ, ಒಟ್ಟ ತುರ್ರಕತ್ತಲ್ಲ.
ಏ ಹ್ಮ್,
ಪಿಕ್ಚರ್ ಯಾವ ತೋರ ತವ.
ಅವ ಅದ ಎದ್ರ ಮ್ಯಾಗ ಅಂದ.
ಹಾ ಅದ ಏನ್ ಓತಿ ಆ ಪಿಕ್ಚರ್ ತನ್ನ ಹೊಕ್ಕಾವ್ ನಿನ್ನು ನನ್ನ ಜೊತೆ ಬಾ, ಭಾರಿ ಐತಿ ಪಿಕ್ಚರ.
ಮತ್ ಯಾವ್ದ್ ನೋಡ್, ಯಾವ್ದೈತಿ?
ಅದ ಭಾರಿ ಐತೆ ಅವಿ.
ಯಾವ್ದು ಪುಟ್ಟ?
ತೊಡಿ ಏರಿ ಕಡದ ಮಿಡಿ ನಾಗರ.
ತೊಡೆ ಯಾಕೆ ಎತ್ತಿ ಬೇರೆ ಜಾಗ ಸಿಗ್ಲಿಲ್ಲ ನೀ ಇರಾಕ ಅದಕ್ಕೆ?
ಅದು ಯಾಕ ತೊಡಿಗೆ ಕಡ್ದತ್ತ ನೋಡಾಕ ಹೋಗುದ ಅದನ್ನ.
ಓಹೋ, ಅದ್ ಯಾಕೆ ಅಲ್ಲೇ ಕಡಿತತ್ತ ನೋಡಕ್ ಹೋಗುದು.
ಹಾ, ಅದು ಯಾಕೆ ಅಲ್ಲೇ ಕಡಿತ ನೋಡಕ್ ಹೋಗುದಲ್ಲ.
ಮತ್ತ ನೀ ನನ್ನ ಪ್ರೀತಿ ಮಾದ ಪಲ್ಯ ಅಂದ್ರ ಅದ
ಹಾವ ತಂದು ನಿನ್ನ ಬಡಕನ ತೊಡಿಗೆ ಬಿಟ್ಟು ಬಿಡ್ತಾನೆ ಮಾತ ಕದಿಲ್ಲ ಅವಳಗ.
ಹೆಂಗ ಮಾತು ಹೇಳ.
ನಿಮಗ್
ನನ್ನ ಪ್ರೀತಿ ಮಾದಕ್ ಯಾಕೆ ಒಲ್ಲೆ ಅನ್ನಕತ್ತಿ? ಏನು ಕಡಿಮೆ ಆಗೈತಿ?
ಏನೈತಿ ನಿನ್ ಹತ್ರ?
ಸಿಗಿಸ್ಬೇಕದಾವ.
ಮತ್ತೆಂದವ?
ಮತ್ತ ಯಾವ್ದ ತಮ್ಮ ತಮ್ಮ ಯಾವ್ದ ತೋಜರ
ಹಾ ಹೌದು, ಎಲ್ದಾವ?
ಯಾವ್ದು ಹೆಲಿಕಾಪ್ಟರ ಅವು ಹೋಗ್ಯಾವ, ಎಲ್ಲಿ ಹೋಗ್ಯಾವ? ಮತ್ತೆ ಹೊಲ್ದಾಗ ನಮ್ಮ
ಹೆಲಿಕಾಪ್ಟರ್ ಎಲ್ಲಿದಾವ?
ಮತ್ತೊಂದ
ಹೆಂಗದ ನೋಡ್. ಮತ್ತೊಂದು ಬ್ಯಾಂಕ್ ಐತಿ ಅವಿ ನಮ್ದು.
ಯಾವ್ದು ಯಪ್ಪ ಅದು?
ಗೊತ್ತಿಲ್ಲ ನಿನಗ.
ಎಲ್ಲಿ ಪುಟ್ಟ
ಅದ ಅವಿ ಮೊಬೈಲ್ ಚಾರ್ಜ್ ಆದಾಗ ಇಟ್ಕೋತಾರಲ್ಲ ಪವರ್ ಬ್ಯಾಂಕ.
ಅದು?
ಇದು ಹರಿಗಡಿ ಅವಿ ಮೊನ್ನೆ ಇವನು ತಂದನ ಅಡ್ಡ ನಿಂಗೆ ಗೊಕ್ಕವಲ್ಲ ನೀನು.
ಯಾವನ್ ತಂದಿ?
ನಿಮ್ಮ ಮೌನ
ಏ
ಹಂಗಲ್ಲ ಅವಿ, ರಾತ್ರಿ ಆ ಹುಡುಗಗಿರೋ ಬುದ್ಧಿ ನಿನಗಿಲ್ಲ, ನಿಂಗೆ ಗೊಕ್ಕವ ನೋಡ.
ಇಮಾನ್
ಅವ ನಿಮ್ಮ ಮೌನ ಅವ ಯಾವ್ದದಾವ ನಮ್ಮ
ಎಲ್ದಾವ್?
ಅವು ಶೋಕೇಸ್ನ್ಯಾಗ ಟಿವಿ ಶೋಕೇಸ್ನ್ಯಾಗ ಇಟ್ಟು ಬಿಟ್ಟ ನಾವು.
ಎದಕ್ಕೆ ಅಲ್ಯಾಕಿಟ್ಟಿ?
ಅವು ಧೂಳು ಧೂಳು ಪಾಳು ಬಡಿತಾವು, ಹಸನ್ ಮಾಡೋರು ಯಾರು ಇಲ್ಲ ಮನ್ಯಾಗ.
ಓಹೋ ಹಿಂಗ?
ಹ್ಞೂ ಯವ್ವ, ಕೆಲವೊಂದಿಷ್ಟು ಸಾಮಾನುಗಳು ನಾನು ಇಟ್ಟಿಟ್ಟಲ್ಲೇ ಧೂಳು ಹತ್ತಾಕತ್ತಾವ.
ಏ
ಅವ ಟಿವಿ ಶೋಕೇಸ್ ನಾನು
ಓಹೋ ಹೋ
ಪ್ರೀತಿ ಮಾದ ನಿನಗೆ ಯಾವ್ದೋ ತ್ರಾಸ ಕೊದಂಗಿಲ್ಲ ನಾ.
ನಾನು ನಮ್ಮ ಕಸ ಮುಸ್ರಿ ಮಾತನ ನಾನಾ ಒಗ್ಯಾನ ಹೋಗಿತ್ತು ನೀನು ಎಲ್ಲ ಮೇನ್ ಮೇನಿದ್ದು ಅಟ್ಟ ಬಚ್ಚಲ್ದಾಗ ಹಿಂಡಿ ಹಾಕೊಂಡ್ಬಿಡು.
ಹ್ಞೂ ಮತ್ತ?
ಅವನು ನನಗ ಕೊಡಬೇಡ ಮಾತು ನೀ.
ಹುಡುಗರು ಎಷ್ಟ್ರಿ?